ಮೇಕೆದಾಟು ಸೇರಿದಂತೆ ಸುಪ್ರೀಂ ಕೋರ್ಟ್ನಲ್ಲಿ ಬಾಕಿ ಇರುವ ಕರ್ನಾಟಕದ ಜಲ ವಿವಾದಗಳ ಸಂಬಂಧ ಜಲಸಂಪನ್ಮೂಲ ಸಚಿವರು ಆಗಿರುವಂತಹ DCM DK Shivakumar ಅವರು ಸುಪ್ರೀಂ ಕೋರ್ಟ್ನಲ್ಲಿ ಕರ್ನಾಟಕದ ಪರ ವಾದಿಸ್ತಾ ಇರುವ ಹಿರಿಯ ವಕೀಲರಾದ ಮೋಹನ್ ವಿ ಕಾತರಾಕಿ, ನಿಶಾಂತ್ ಪಾಟೀಲ್, ರಾಜ್ಯದ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ, ಅಪರ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ, ಡಿಸಿಎಂ ಅವರ ತಾಂತ್ರಿಕ ಸಲಹೆಗಾರ ಜೈಪ್ರಕಾಶ್ ಮತ್ತಿತರ ಜೊತೆಗೆ ದೆಹಲಿಯ ಕರ್ನಾಟಕ ಭವನದಲ್ಲಿ ನಿನ್ನೆ ಸಭೆಯನ್ನ ನಡೆಸಿದ್ದಾರೆ. ಮೇಕೆದಾಟು ಕೇಸ್ ಬಗ್ಗೆ ವಕೀಲರ ಜೊತೆಗೆ ಚರ್ಚೆ ಆಗ್ತಾ ಇದೆ. ಇನ್ನು ರಾಜ್ಯ ರಾಜಕೀಯದಲ್ಲಿ ಬಹಳಷ್ಟು ಸಂಚಲನಕ್ಕೆ ಕಾರಣವಾಗಿರುವಂತಹ ವಿಚಾರ ಅಂತ ಹೇಳಿದ್ರೆ ಸಿಎಂ ಸ್ಥಾನ ಬದಲಾವಣೆ. ಇದೆಲ್ಲದರ ಬೆನ್ನಲ್ಲೇ DCM DK Shivakumar ದೆಹಲಿಗೆ ಭೇಟಿ ಕೊಟ್ಟಿದ್ದಾರೆ.
ಬೆಳಗ್ಗೆ ಮೇಕೆದಾಟು ವಿಚಾರದಲ್ಲಿ ಕೇಸ್ ಬಂದಿದೆ, ಲಿಸ್ಟ್ ಆಗಿದೆ. ಸ್ವಲ್ಪ ನನಗೆ ಬ್ರೀಫಿಂಗ್ ಬೇರೆ ಬೇರೆ ಇಶ್ಯೂಸ್ ಇತ್ತು. ಯಾಕೆಂದ್ರೆ ಹಿಂದೆ ಎಲ್ಲ ಕೋರ್ಟಲ್ಲೆಲ್ಲ ಮೆನ್ಷನ್ ಆಗಿತ್ತು. ಆ ವಿಚಾರಕ್ಕೆ ಇಡೀ ಟೀಮ್ ಇಲ್ಲಿಗೆ ಬಂದಿದ್ದೀವಿ. ಮಾತಾಡಾದ್ಮೇಲೆ ನಿಮ್ಗೆ ಬೆಳಗ್ಗೆ ಮೇಕೆದಾಟು ವಿಚಾರದಲ್ಲಿ ಕೇಸ್ ಬಂದಿದೆ, ಲಿಸ್ಟ್ ಆಗಿದೆ. ಸ್ವಲ್ಪ ನನಗೆ ಬ್ರೀಫಿಂಗ್ ಬೇರೆ ಬೇರೆ ಇಶ್ಯೂಸ್ ಇತ್ತು. ಯಾಕೆಂದ್ರೆ ಹಿಂದೆ ಎಲ್ಲ ಕೋರ್ಟಲ್ಲೆಲ್ಲ ಮೆನ್ಷನ್ ಆಗಿತ್ತು. ಆ ವಿಚಾರಕ್ಕೆ ಇಡೀ ಟೀಮ್ ಇಲ್ಲಿ.